ಅದು ಕೆಲವೊಮ್ಮೆ ಹೇಳುದುಂಟು, ನಾವು ಎಷ್ಟೋ ಸಲ ಬೇರೆ ಸಿನಿಮಾವನ್ನು ನೋಡುವಾಗ ಈ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ, ಈ ಖಳನಾಯಕ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ ಅಂತ ಹೇಳಿದ್ರೆ ಚೇತನ್ ರೈ ಮಾಣಿ ಅವರು ಅಂತ ಹೇಳಿ ಹೇಳುದುಂಟು.
ಅಂದರೆ ನಾನು ಇಷ್ಟರ ತನಕ ಸಾಧಾರಣ ಒಂದು ನನ್ನ ಪ್ರಥಮ ಸಿನಿಮಾ ಇದು ನಿಮಗೆ ಕೋಟಿ ಚೆನ್ನಯ, ಎರಡನೇ ಬಾರಿ ಕೋಟಿ ಚೆನ್ನಯ ಬಂತು ಧನರಾಜ್ ಅವರ ಪ್ರೊಡಕ್ಷನ್ನಲ್ಲಿ.
ಹ್ಮ್ ಹಾ ಹ್ಮ್ ಹ್ಮ್
ಸುರುವಿನ ಸಿನಿಮಾ ಮುದ್ದು ಸುವರ್ಣ ಅವರು ಮಾಡಿದ್ದು,
ಹ್ಮ್
ಕಪ್ಪು ಬಿಳುಪು.
ಹ್ಮ್
ಸೆಕೆಂಡ್ ಸಿನಿಮಾ ಕೋಟಿ ಚೆನ್ನಯ, ಇದು ಕಲರಲ್ಲಿ ಬಂದಿದ್ದು ಧನರಾಜ್ ಅವರ ಪ್ರೊಡ್ಯೂಸರ್ನಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ ನಾನು ಪ್ರಥಮವಾಗಿ, ಅದರಲ್ಲೂ ನಾನು ಆಯ್ಕೆಯಾಗಿದ್ದದ್ದು ಬ ಅದರ ಅದೊಂದು ವಿಚಿತ್ರ ಅನುಭವ.
ಹ್ಮ್ ಹ್ಮ್
ನಾನಿಲ್ಲಿ ಕಾಲೇಜಲ್ಲಿ ಮುಗಿಸಿ ಕಾಲೇಜಲ್ಲಿರುವಾಗಲೇ ನಾನು ನಾಟಕದಲ್ಲಿ ಮಾಡ್ತಾ ಇದ್ದೆ.
ಹ್ಮ್
ಆವಾಗ ನನ್ನನ್ನು ಎನ್ ಎಸ್ ಎಸ್ ಅಲ್ಲಿ ವಿ ಜಿ ಭಟ್ ಅವರು ನಾವು ನನ್ನನ್ನು ತುಂಬ ಕಡೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲೂ ನಾವು ಕಾಲೇಜಿಗೆ ಹೆಸರನ್ನು ಕೀರ್ತಿಯನ್ನು ತಂದಿದ್ದೇವೆ. ಮತ್ತು ಯಕ್ಷೋತ್ಸವ, ವಿವೇಕಾನಂದ ಕಾಲೇಜಿನ ಯಕ್ಷೋತ್ಸವ ಆ ವರ್ಷ ಸ್ಟಾರ್ಟ್ ಆಗಿದ್ದು
ಓ
ಎಸ್ ಡಿ ಎಂ ಲಾ ಕಾಲೇಜಿನಲ್ಲಿ ನಮ್ಮ ಪ್ರಥಮ ತಂಡ. ಅದರಲ್ಲಿ ಬಣ್ಣದ ವೇಷಕ್ಕೆ ನನಗೆ ಅತ್ಯುತ್ತಮ ನಟ ಪ್ರಶಸ್ತಿ ಬಂತು.
ಓ
ಕಾಲೇಜಿಗೆ ಆಮೇಲೆ ಪ್ರಶಸ್ತಿ ಬಂತು.
ಹ್ಮ್
ಆಮೇಲೆ ಮೋಸ್ಟ್ಲಿ ಬಂದದ್ದು ನನಗೆ ಗೊತ್ತಿಲ್ಲ. ಅದೇ ನಾವಿರುವಾಗ ಸಾಂಸ್ಕೃತಿಕ ಇದರಲ್ಲಿ ನಾವೆಲ್ಲ ಎಲ್ಲ ಕಡೆ ಹೆಸರು ಗಳಿಸಿದ್ದೇವೆ ಕಾಲೇಜಿಗೆ. ಅದರ ಕೀರ್ತಿಯೆಲ್ಲ ನಮ್ಮ ಗುರುಗಳಾದ ವಿ ಜಿ ಭಟ್ ಅವರಿದ್ದರು, ಅವರಿಗೆ ಸಲ್ಲಬೇಕು. ಆಮೇಲೆ ಅಮೃತ ಸೋಮೇಶ್ವರ್ ಅವರಿದ್ದರು, ಅವರಿಗೆ ಸಲ್ಲಬೇಕು. ನಮ್ಮ ಕನ್ನಡ ಏನು ನಾವೀಗ ಫ್ಲೂಯೆಂಟ್ ಮಾತಾಡ್ತೇವ, ಅದಕ್ಕೆ ಕಾರಣ ಅಮೃತ ಸೋಮೇಶ್ವರು.
ಖಂಡಿತವಾಗಿ.
ನಮ್ಮನ್ನು ತಿದ್ತಾ ಇದ್ರು. ನಾವಿವಾಗ ನಾನು ಹಲವಾರು ಸಿನಿಮಾಗಳಲ್ಲಿ ಬ್ಯಾಂಗ್ಳೂರು ಕನ್ನಡ ಮಾತಾಡ್ತೇನೆ,
ಹ್ಮ್
ನಮ್ಮ ಮಂಗಳೂರು ಕನ್ನಡ ಮಾತಾಡ್ತೇನೆ.
ಮಂಗ್
ಮಾರಿಕೊಂಡವರು ಅಂತ ಸಿನಿಮಾದಲ್ಲಿ ಮಂಡ್ಯ ಕನ್ನಡ ಮಾತಾಡಿದ್ದೇನೆ. ಹಾಗೆ ಕನ್ನಡದಲ್ಲಿ ಬೇರೆ ಬೇರೆ, ಉತ್ತರ ಕನ್ನಡ ಭಾಷೆ ಬೇರೆ ಇದೆ, ನಮ್ಮ ಭಾಷೆ ಬೇರೆ ಇದೆ.
ಹೌದು,
ಅದನ್ನು ಈ ಟಂಗ್ ಟ್ವಿಸ್ಟ್ ಆಗಬೇಕಲ್ಲ, ಅದಕ್ಕೆ ಮುಖ್ಯ ಕಾರಣ ಅಮೃತ ಸೋಮೇಶ್ವರರು.
ಕರೆಕ್ಟ್.
ಅವರಿಗೆ ನಾನು ಈ ಮೂಲಕ ಧನ್ಯವಾದ ಹೇಳ್ತೇನೆ. ವಿ ಜಿ ಭಟ್ರವರಿಗೆ ಧನ್ಯವಾದ ಹೇಳ್ತೇನೆ. ಅವರು ಪ್ರಿನ್ಸಿಪಾಲ್ ಆಗಿ ಮೊನ್ನೆ ತಾನೇ ರಿಟೈರ್ಡ್ ಆಗಿದ್ದಾರೆ. ಮತ್ತು ಅಲ್ಲಿಂದ ಈ ಕಾಲೇಜ್ ಪಯಣ ಮುಗಿದ ಮೇಲೆ ನಾನು ಪುತ್ತೂರಲ್ಲಿ ಸ್ವಲ್ಪ ಗಲಾಟೆ ಪೆಟ್ಟೆಲ್ಲ ಮಾಡಿಕೊಂಡಿದ್ದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಮ್ಮ ಮನೆಯಿಂದ ಬಾಂಬೆಗೆ ಕಳಿಸಿದರು.
ಹ್ಮ್ ಓ
ಬಾಂಬೆಯಲ್ಲಿ ನಮ್ಮ ಎಲ್ಲೇ ಸಂಬಂಧಿಕರ ಹೋಟ್ಲ್ಗಳಲ್ಲಿ ಎಲ್ಲ
ಹ್ಮ್
ಕ್ಯಾಶಿಯರ್ ಆಗಿಯ ಮ್ಯಾನೇಜರ್ ಆಗಿಯ ಇದ್ದೆ.
ಹ್ಮ್.
ಅಲ್ಲಿ ಅಭಿನಯ ಮಂಟಪ ಮುಂಬಯಿ ಅಂತ ಒಂದು ತಂಡ ಇದೆ, ಬಹಳ ಹೆಸರುವಾಸಿಯಾದ ತಂಡ.
ಹ್ಮ್.
ಪೌರಾಣಿಕ, ಚಾರಿತ್ರಿಕ, ಐತಿಹಾಸಿಕ, ಸಾಮಾಜಿಕ ಈ ಮೂರೂ ನಾಟಕಗಳಲ್ಲಿಯೂ ಬಹಳ ಹೆಸರುವಾಸಿಯಾದ ತಂಡ.
ಹ್ಮ್. ಕನ್ನಡದ ತಂಡ.
ಹೌದು, ಅಂದರೆ ತುಳುವರು, ತುಳುನಾಡಿನವರು ಎಲ್ಲರೂ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ದಾರಲ್ಲ ಬಾಂಬೆಯಲ್ಲಿ, ಅವರು ಕಟ್ಟಿಕೊಂಡಂಥ ಒಂದು ಸಂಸ್ಥೆ ಅಭಿನಯ ಮಂಟಪ ಮುಂಬಯಿ ಅಂತ ಈಗಲೂ ಇದೆ.
ಹ್ಮ್. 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 ಓ. ಈಗಲೂ ಇದೆಯಾ? ಓ.
ಬಹಳ ವರ್ಷದ ಇತಿಹಾಸ ಇದ್ದ ಸಂಸ್ಥೆ.
ಹ್ಮ್.
ಅಲ್ಲಿ ಒಳ್ಳೊಳ್ಳೆ ಹೆಸರಾಂತ ನಟರುಗಳಿದ್ದರು. ಆವಾಗ ಅದರಲ್ಲಿ ನಮ್ಮ ಫಸ್ಟಿಗೆ ಕೋಟಿ ಚೆನ್ನಯ ಇದರಲ್ಲಿ ಕೋಟಿ ಮಾಡಿದ್ರಲ್ಲ ವಾಮನ್ ರಾಜ್ ಎಲ್ಲ, ಅವರೆಲ್ಲ ಇದ್ದರು ಅದರಲ್ಲಿ.
ಹ್ಮ್.
ಅಲ್ಲಿ ಒಂದು ನಾಟಕದಲ್ಲಿ ಇಲ್ಲಿ ಬಂದ ಅಂದರೆ ಇಲ್ಲಿ ನಾಟಕದಲ್ಲಿ ನಾನು ಮಾಡ್ತಾಯಿದ್ದೆ ಅಂತ ಗೊತ್ತು. ಹಾಗಾಗಿ ಪ್ರಥಮ ಬಾರಿಗೆ ನನಗೆ ಅಲ್ಲೊಂದು ಕೋಟಿ ಚೆನ್ನಯ್ಯ ಅಂತ ನಾಟಕದಲ್ಲಿ ಮಾಡುವ ಅವಕಾಶ ಬಂತು. ಕೋಟಿ ಚೆನ್ನಯ್ಯದಲ್ಲಿ ಪೆರುಮಳೆ ಬಳ್ಳಾಳ ಆ ಪಾತ್ರ ಮಾಡಿದೆ, ಬಹಳ ಹೆಸರುವಾಸಿಯಾಯಿತು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಸುಯೋಧನ ಅಂತ ಒಂದು ಕನ್ನಡ ನಾಟಕ, ಅದು ಬಹಳ ಕಷ್ಟಕರವಾದ ನಾಟಕ.
ಹ್ಮ್.
ಪ್ರಥಮವಾಗಿ ಅದು ಸುಯೋಧನ ನನಗೆ ಇದ್ದಿದ್ದು ಶಕುನಿ ಪಾತ್ರ.
ಹ್ಮ್. ಅಂದ್ರೆ ಮಹಾಭಾರತದ ಕಥೆಯ?
ಹೌದು, ಅಂದರೆ ಆ ಸುಯೋಧನ ಅಂದರೆ ಪ್ರಥಮವಾಗಿ ನಿಮಗೆ ಭೀಮ ದುರ್ಯೋಧನರ ಗದಾಯುದ್ಧ, ಭೀಮ ಬೀಳ್ತಾನೆ ಬೀಳ್ತಾನೆ ಆಮೇಲೆ ಎದ್ದೇಳ್ತಾನೆ, ದುರ್ಯೋಧನ ಬೀಳ್ತಾನೆ.
ಹ್ಮ್. ಹೌದು.
ದುರ್ಯೋಧನ ಬಿದ್ದಲ್ಲಿಗೆ
ಹ್ಮ್.
ಒಂದೊಂದೇ ಈ ಪ್ರೇತಾತ್ಮಗಳು ಅವನ ಸುತ್ತ ಬರ್ತವೆ.
ಹ್ಮ್.
ಭೀಷ್ಮ, ದ್ರೋಣ, ಕರ್ಣ ಎಲ್ಲರ ಪ್ರೇತಾತ್ಮಗಳು ಅಂದರೆ ಇವರ ರಂಗದಲ್ಲೇ ಇರಬೇಕು.
ಕರ್ಣ. ಹ್ಮ್. ಹ್ಮ್.
ಒಮ್ಮೆ ಹೋದರೆ ಇವರ ರಂಗದಲ್ಲೇ ಒಂದು ಸೀನು ಗ್ಯಾಪ್ ಇದೆ.
ಹ್ಮ್.
ಕರ್ಣ ಆಮೇಲೆ ಕೃಷ್ಣರ ಸಂಭಾಷಣೆ ಅದೊಂದು ಸೀನ್ ಇದೆ, ಕುಂತಿ, ಅಲ್ಲಿ ಒಂದು ಗ್ಯಾಪ್ ಇದೆ.
ಸಂಭಾಷಣೆ. ಹ್ಮ್.
ಮತ್ತೆ ಎಲ್ಲ ಇವನು ಇಡೀ ನಾಟಕ ಒಂದೂವರೆ ಗಂಟೆ ನಾಟಕ ಅದು. ಆರ್ ಕೃಷ್ಣಮೂರ್ತಿಯವರು ಬರೆದಿದ್ದು, ಬಹಳ ಸುಂದರವಾದ ನಾಟಕ. ಅದನ್ನು ಎಂಡ್ ತನಕ ಮತ್ತೆ ಇರಬೇಕು. ಅದನ್ನು ಅಲ್ಲಿ ನಾವು ಪ್ರಸ್ತುತ ಮಾಡಿದ್ವಿ. ನಾನು ಶಕುನಿ ಪಾತ್ರ ಇದ್ದೆ. ದುರ್ಯೋಧನ ಪಾತ್ರ ಮಾಡುವವರು ವಾಮನ್ ರಾಜ್ ಇದ್ದರು. ಅವರು ಲಾಸ್ಟ್ ಮೂಮೆಂಟಲ್ಲಿ ನನಗೆ ಆಗೋದಿಲ್ಲ ಅಂತ ಹೇಳಿದರು. ಇಲ್ಲ, ನಾನು ಈ ಪಾತ್ರ ಬಹಳ ಕಷ್ಟ ಇದೆ. ಅಲ್ಲಿ ನಿಮಗೆ ಬಾಂಬೆದ ಆಡಿಯನ್ಸ್ ಹೇಗಂತ ಹೇಳಿದರೆ, ನಿಮಗೆ ನಮ್ಮ ಈಗಿನ ಕೆಲವು ತಂಡಗಳು ಹೋಗ್ತೇವೆ, ನಮ್ಮ ತಂಡ ಇರುವಾಗ ನಾವು ಹೋಗ್ತಾ ಇದ್ವಿ, ಈಗಲೂ ಹೋಗ್ತಾ ಇದ್ದಾರೆ.
ಹ್ಮ್. ಹ್ಮ್. ಈಗ ತುಳು ತಂಡಗಳೆಲ್ಲ ಹೋಗ್ತಾ ಇರ್ತವೆ.
ಹೌದು ಹೌದು. ಆಮೇಲೆ ನಾನು ಆಮೇಲೆ ವಿಷಯಕ್ಕೆ ಬರೋಣ. ಅದು ಅಲ್ಲಿ ಆಡಿಯನ್ಸ್ ಹೇಗಂತ ಹೇಳಿದರೆ, ಅಲ್ಲಿ ಹೋಟ್ಲಲ್ಲಿ ಯಾರು ಗ್ಲಾಸ್ ತೊಳಿತಾನೆ ಹುಡುಗ, ಅವನೂ ವಿಮರ್ಶಕ.
ಹ್ಮ್.
ಅಂದರೆ ಅವನಿಗೆಲ್ಲ ಗೊತ್ತಿದೆ.
ಗೊತ್ತಿದೆ.
ಇಲ್ಲಿ ಎಲ್ಲ ಕಲಿತೆ ಹೋದವರೆಲ್ಲ ಜೀವನೋಪಾಯಕ್ಕೆಲ್ಲ ಹೋಗುವುದಷ್ಟೇ.
ಹ್ಮ್. ಬರೋದು.
ಮತ್ತೆ ಅವರು ನಿಮಗೆ ಬಂದರೆ ಅಲ್ಲಿ ನಾಟಕ ಆಗುವುದಂತ ಹೇಳಿದರೆ ನಿಮಗೆ ಒಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಹೋಟ್ಲೆಲ್ಲ ಬಂದಾಗಿ ಅಲ್ಲಿ ತನಕ ಸಭಾ ಕಾರ್ಯಕ್ರಮ ಇರ್ತದೆ.
ಕೆಲಸ ಎಲ್ಲ ಮುಗಿಸಿ
ಅಲ್ಲಿಂದ ಆ ಬೆಳಿಗ್ಗೆ ಮೂರು ನಾಲ್ಕು ಗಂಟೆಗೆ ಫಸ್ಟ್ ಟ್ರೈನ್ ಸ್ಟಾರ್ಟ್ ಆಗ್ತದೆ. ಅಲ್ಲಿ ನಾಲ್ಕು ಗಂಟೆ ಆಗುವಾಗ ನಿಮಗೆ ನಾಟಕ ಬಿಡಬೇಕು, ಮುಗಿಬೇಕು.
ಹ್ಮ್
ನಾಲ್ಕು ಕಾಲು ನಾಲ್ಕೂವರೆಗೆ ಟ್ರೈನ್ ಸ್ಟಾರ್ಟ್ ಆಗ್ತದೆ. ಆ ಟ್ರೈನಿಂದ ಇವರು ಅವರವ್ರ ಹೋಟ್ಲಿಗೆ ಹೋಗಿ ಮೂರು ದಿವಸ ಬೆಳಿಗ್ಗೆ ಸ್ವಲ್ಪ ಹೊತ್ತು ಮಲಗಿ ಹನ್ನೆರಡು ಗಂಟೆಗೆ ಆಮೇಲೆ ಚಾಲು. ಲೇಡೀಸ್ ಬರಲ್ಲ. ಹಾಗೆ ಅಲ್ಲಿ ಇವರು ಹೇಗೆ ಅಂತ ಹೇಳಿದರೆ, ರಾತ್ರಿ ಸ್ವಲ್ಪ ಎಲ್ಲ ಹಾಕಿ ಬರುವವರು ಇರುವುದಲ್ಲಿ. ನಾವು ಎಲ್ಲೂ ಎಲ್ಲಿ ತಪ್ಪಿದೆವು, ಅವರಿಗೆ ಎಲ್ಲಿ ಬೋರಾಯಿತು, ಏ ಬೋಲೆಯ ಅಂತ ಬೊಬ್ಬೆ ಹಾಕ್ತಾರೆ ಅವರು.
ಹ್ಮ್
ಕೈಗೆ ಸಿಕ್ಕಿದ ಬಾಟ್ಲಿಯನ್ನು ಹೊಡಿತಾರೆ ಸ್ಟೇಜ್ಗೆ.
ಹ್ಮ್
ಅಂಥ ಕಾಲಗಳಿತ್ತು. ಹೊರ ಪೋಲೆ ಮರೆ ಅಂತ ಅಂದರೆ ತಾಳ್ಮೆ ಕಳ್ಕೊಳ್ತಾರೆ ಅವರು.
ಕರೆಕ್ಟ್.
ಹಾಗಾಗಿ ನಾವು ಅಲ್ಲಿ ನಾಟಕ ಮಾಡಿದೆವು. ಆ ನಾಟಕ ಸಕ್ಸಸ್ ಆಯಿತು. ಆ ನಾಟಕಕ್ಕೆ ನಮ್ಮ ಉಡುಪಿಯ ಪೂಜ್ಯ ವಿಶ್ವೇಶ್ವರ ತೀರ್ಥ ಸ್ವಾಮಿಗಳು, ಅಂದರೆ ಹಿರಿಯ ಸ್ವಾಮಿಗಳು ಬಂದಿದ್ದರು.
ಹ್ಮ್ ಹ್ಮ್
ನಾನಲ್ಲಿ ಆ ಒಂದು ಬೈಯುವ ಸೀನಿದೆ, ಆಗ ಇವರು ಬಂದು ಒಳಗೆ ಬಂದು ಹೇಳಿದರು,
ಹ್ಮ್ ಹ್ಮ್
ನನಗೆ ನಾಟಕ ನಿಲ್ಲಿಸಿ, ನಾನು ಅವರನ್ನು ಕರೀರಿ ಅಂದ್ರಂತೆ.
ಹ್ಮ್ ಹ್ಮ್
ನಾನು ಕರೆದರು. ಶ್ರೀ ಏನು ವಿಷಯ? ಅದು ಬಂಟ್ ಸಂಘ ಚುಣ್ಣಪಟ್ಟಿಯಲ್ಲಿ ಆಗಿದ್ದಂಥ ಡ್ರಾಮಾ, ಈಗಲೂ ನನಗೆ ನೆನಪಿದೆ. ಅವ್ರು ಹೇಳಿದ ವಾಕ್ಯ, ನನಗೆ ನೀವು ಅದು ಬೈಯುವುದು ನನಗೆ ಕೇಳಲಿಕ್ಕೆ ಆಗುವುದಿಲ್ಲ, ಒಳ್ಳೆಯದಾಗಲಿ ಅಂಥೇಳಿ ನನ್ನ ಬಾಯಿಗೆ ಅಕ್ಕಿ ಕಾಳು ಹಾಕಿ ಒಂದು ಆ್ಯಪಲ್ ಕೊಟ್ಟು ಆಶೀರ್ವಾದ ಮಾಡಿ ನನಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಅದು ನನ್ನ ಈ ರಂಗದಲ್ಲಿ ನಾನು ನನಗೆ ಸಿಕ್ಕಿದ ಆಶೀರ್ವಾದ ಅಂತ ನನ್ನ ಭಾವನೆ.
ಖಂಡಿತ. ಹ್ಮ್
ಖಂಡಿತ ಹೌದು. ಹಾಗೆ ಹಲವಾರು ಜನ ಹಿರಿಯ ರಂಗ ನಿರ್ದೇಶಕರಿಂದ ನಾನು ಅಭಿನಯವನ್ನು ಕಲಿತಿದ್ದೇನೆ. ನಾನು ವಿವೇಕಾನಂದ ಕಾಲೇಜ್ ಮುಗಿಸಿ ಅಲ್ಲಿಂದ ಸ್ವಲ್ಪ ದಿನ ನೀನಾಸಂಗೆ ಹೋದೆ.
ಓ,
ಅಲ್ಲಿ ಸುಬ್ಬಣ್ಣ ಸರ್
ತುಂಬಾ
ನನಗೆ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ನಾಟಕ ರಂಗದಲ್ಲಿ ನಾವು ಲೈಟ್ ಹೇಗೆ ತಗೊಳ್ಬೇಕು, ಮೈಕ್ ಹೇಗೆ ನಾವು ಯೂಸ್ ಮಾಡಬೇಕು, ಆಮೇಲೆ ಲೈಟಿನ ಆ ಮೊಣಚು ತುದಿಯನ್ನು ನಾವು ಹೇಗೆ ನೋಡಬೇಕು, ಯಾವುದರ ಮೇಲೆ ನಮ್ಮ ಮುಖ ಲೈಟ್ ನೋಡಿದರೆ ಕವರ್ ಆಗ್ತದೆ, ಅದನ್ನೆಲ್ಲ ಅವರು ನನಗೆ ಕಲಿಸಿದವರು.
ಹ್ಮ್
ಅದನ್ನು ಕಲಿತೆ. ಬಾಂಬೆಯಲ್ಲಿ ಒಳ್ಳೆ ಹೆಸರು ಬಂತು ಆ ನಾಟಕಕ್ಕೆ, ಸುಯೋಧನ ನಾಟಕಕ್ಕೆ.
ಸೂಪರ್.
ಆಮೇಲೆ ಅದೇ ತಂಡದ ಕೋರ್ದಬ್ಬು ಎಲ್ಲ ತುಂಬ ನಾಟಕ ಮಾಡಿದ್ದೇನೆ. ವೀರ ಕಲ್ಕುಡ ಕಲ್ಕುಡ ಹೇಗೆ.
ಮತ್ತೆ ವಾಪಸ್ ಊರಿಗೆ ಬಂದೆ.
ಹ್ಮ್.
ವಾಪಸ್ ಊರಿಗೆ ಬಂದು ಇಲ್ಲಿ ಪ್ರಪ್ರಥಮವಾಗಿ ಕಿನ್ನಿಗೋಳಿ ತಂಡದಲ್ಲಿ ನಾನು
ಹ್ಮ್. ನಾಟಕ ತಂಡ,
ಸಾಮಾಜಿಕ ನಾಟಕ ತಂಡದಲ್ಲಿ ನಾನು ಪ್ರಯಾಣ ಪ್ರಾರಂಭಿಸಿದೆ.
ಹ್ಮ್.
ಅಲ್ಲಿ ಅಲ್ಲಿ ಸ್ವಲ್ಪ ವರ್ಷ ಆದಮೇಲೆ
ಹ್ಮ್.
ನಮ್ಮ ಕಲಾವಿದರು ಬೆದ್ರ ಅಂತ ಒಂದು ಟೀಮ್ ಆಯಿತು, ಅಲ್ಲಿ ಪ್ರಾರಂಭ ಮಾಡಿದೆ.
ಹ್ಮ್.
ಅದಕ್ಕಿಂತ ಮುಂಚೆ ನಾವು ಇಲ್ಲಿರುವಾಗ ನಾಗನವಲಚ್ಚಿಲ್ ಅಂತ ಒಂದು ತಂಡ ಇತ್ತು, ಅಲ್ಲಿ ನಾಟಕ ಮಾಡ್ತಿದ್ದೆವು ಆ ಕೂಟದಲ್ಲಿ, ಅದರ ನಿರ್ದೇಶನ ಮಾಡ್ತಾಯಿದ್ದೆ ನಾನು.
ಹ್ಮ್. ಹ್ಮ್.
ಆಮೇಲೆ ಕಲ್ಲಡ್ಕದಲ್ಲಿ ಒಂದು ತಂಡ ಇತ್ತು, ರಚಿಸು ಅಂತ.
ಹ್ಮ್.
ಆ ತಂಡದಲ್ಲಿ ಒಳ್ಳೊಳ್ಳೆ ಡ್ರಾಮಾಗಳನ್ನು ಕೊಟ್ಟವರು, ಕಂಬಳ ಅದೆಲ್ಲ ಎಚ್ ಕೆ ನಯನಾಡು ಅವ್ರದ್ದು.
ಹ್ಮ್.
ಅದರಲ್ಲೂ ನಾನು, ರಮೇಶ್ ಮಾಸ್ಟ್ರು, ರಮ ಬಿ ಸಿ ರೋಡವರು, ಆಮೇಲೆ ಎಚ್ ಕೆ ನಯನಾಡು, ರಾಜ್ಪಾಲ್ ಕಲ್ಲಡ್ಕ, ರತ್ನದೇವಿ ಪುಂಜಾಲಕಟ್ಟೆ, ಆಮೇಲೆ ಈಗ ಶಾರದಾ ಆರ್ಟ್ಸಲ್ಲಿದ್ದಾರೆ ಪುರಂದರಾಚಾರ್ಯ ಅಂತ, ಅವರೆಲ್ಲ ತುಂಬ ಒಳ್ಳೊಳ್ಳೆ ಕಲಾವಿದರು ನಮ್ಮ ತಂಡದಿಂದ ಈಗ ಬೇರೆ ಬೇರೆ ಕ್ಷೇತ್ರಗಳಿಗೆ, ಅಂದರೆ ಕಲಾಕ್ಷೇತ್ರಗಳಿಗೂ ಬೇರೆ ಬೇರೆ ತಂಡಗಳಿಗೆ ಹೋಗಿದ್ದಾರೆ.
ಹ್ಮ್. ಹ್ಮ್. ಕ್ಷೇತ್ರ ಹ್ಮ್.
ಹಾಗೆ ಮತ್ತು ನಾನು ನಮ್ಮ ಕಲಾವಿದರು ಬೆದ್ರ ತಂಡದಲ್ಲಿದ್ದೆ ಸಕ್ರಿಯವಾಗಿ.
ಹ್ಮ್. ಹ್ಮ್.
ಆಮೇಲೆ ಅದನ್ನು ಈ ಸಿನಿಮಾ ಜಾಸ್ತಿ ಬಂದಾಗ ಅದನ್ನು ಬಿಡಬೇಕಾದ ಪ್ರಸಂಗ ಬಂತು.
ಹ್ಮ್.